ಜಿಲ್ಲೆಯಲ್ಲಿ ಪ್ರಮುಖರಾದಂತ ನಮ್ಮ ಮಂಜುನಾಥ್ ಪ್ರಸಾದ್ ಸರ್ ಮತ್ತೆ ಮಲ್ಲೇಶ್ ಬಾಬಣ್ಣ ಅವರಿಗೆ ಎಂಪಿಗಳ ನಮ್ಮ ಲೋಕಸಭಾ ಸದಸ್ಯರಾಗಿದ್ದಕ್ಕೆ ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದು. ಹಾಗೆ ನಮ್ಮ ಸಿದ್ದರಾಮೇಶ್ವರ ಸ್ವಾಮೀಜಿ ಜಿಲ್ಲೆಯಲ್ಲಿ ನಮ್ಮ ಸಂಘಟನೆ ಹೆಂಗಿದೆ ಅಂತ ಜ- ನಮ್ಮ ಭೋವಿ ಸಮುದಾಯವನ್ನು ಆರ್ಗನೈಸ್ ಮಾಡಿ ನಮ್ಮ ಶಕ್ತಿಯುತವಾಗಿ ನಮ್ಮ ಸಮಾಜವನ್ನ ತೋರಿಸ್ಬೇಕಂತ, ಸಮಾಜದ ಶಕ್ತಿಯನ್ನು ಪ್ರದರ್ಶಿಸ್ಬೇಕಂತ ಎಲ್ಲ ತಾಲೂಕು ತಾಲೂಕಿಗೆ ಇವತ್ತು ನಮ್ಮ ತಾಲೂಕು ಅಧ್ಯಕ್ಷರು ನಮ್ಮ ದೇಶದ ನಮ್ಮ ರಾಜಣ್ಣ ಮತ್ತೆ ಮಲ್ಲಣ್ಣ ವೆಂಕಟೇಶಣ್ಣ, ವೆಂಕಟ ಇವರು ನಮ್ಮ ಈಗಿನ ಟಿ ಪಿ ನಾರಾಯಣಪ್ಪನ ಬಾಬಣ್ಣ ನಿಮಗೆ ಎಲ್ಲರೂ ಸೇರಿ ನಮ್ಮ ಮುಖಂಡರುಗಳೆಲ್ಲ ಸೇರಿ ವಿಲೇಜ್ ಅಲ್ಲಿ ಅಲ್ಲಿಗೂ ಭೇಟಿ ನೀಡಿ ನಮ್ಮ ಮುಖಂಡರುಗಳೆಲ್ಲ ಭೇಟಿ ಮಾಡಿ ನಾವು ಐದನೇ ತಾರೀಕು ಕಾರ್ಯಕ್ರಮಕ್ಕೆ ಶಕ್ತಿಯುತವಾಗಿ ಎಲ್ಲರೂ ಕೂಡ ಪ್ರದರ್ಶನ ಮಾಡ್ಬೇಕಂತೇಳಿ ನಮ್ಮ ಭೋವಿ ಸಮುದಾಯದ ಶಕ್ತಿ ಪ್ರದರ್ಶನ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿದ್ವಿ. ಅದಕ್ಕೆ ಈಗ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬ್ಗೆ ನಮ್ಮ ಸಿದ್ದರಾಮೇಶ್ವರ ಸ್ವಾಮೀಜಿ ಮುಖಾಂತರ ಮಾಲಾರ್ಪಣೆ ಮಾಡಿ ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಎಲ್ಲ ಅಲ್ಲಿ ಭೇಟಿ ಕೊಡ್ತೇವೆ.
ಸಮಾಜದ ಕಡೆ, ನಮ್ಮ ನಡೆ ಸಮಾಜದ ಕಡೆ. ನಾವು ಇಲ್ಲಿ ಭೋವಿ ಸಮಾಜ ಈ ಜಿಲ್ಲೆಯಲ್ಲಿ ಒಳ್ಳೆ ಸಂಘಟಿತರಾಗಿ ಭೋವಿ ಜಾಗೃತಿ ಸಮಾವೇಶ ಕೋಲಾರ ಏಪ್ರಿಲ್ ಐದನೇ ತಾರೀಕು. ಆ ನಿಟ್ಟಿನಲ್ಲಿ ಕೆಜಿಎಫ್ನ ಎಲ್ಲಾ ತಾಲೂಕುಗಳಿಗೂ, ಕೆಜಿಎಫ್ನ ಎಲ್ಲಾ ಗ್ರಾಮಗಳಿಗೂ ಪ್ರತಿ ಗ್ರಾಮದಲ್ಲಿ ವಿಚಾರವನ್ನ ಮುಟ್ಟಿಸ್ತಾ ಇದೆ. ಉದ್ದೇಶ ಅಂದ್ರೆ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಕಟ್ಟ ಕಡೆಯ ವ್ಯಕ್ತಿಗೂ ಸಹ ನಾವು ಜಾಗೃತಿಯನ್ನ ಮೂಡಿಸುವಂತ ಕೆಲಸವನ್ನ ಈ ಸಮಾವೇಶದ ಮೂಲಕ ಮಾಡ್ತಾ ಇದ್ದೀವಿ. ನೀವು ಮತ್ತೆ ಇನ್ನೊಂದು ಕೆಲಸ ಕ್ವಶನ್ ಕೇಳಿ, ಗುಂಪುಗಾರಿಕೆ ಅಂತ. ನೋಡಿ, ಇಲ್ಲಿ ಪಕ್ಷಾತೀತವಾಗಿ ಇಲ್ಲಿ ಯಾರು ಒಂದು ಪಕ್ಷ ಅಂತಂದು ನಾವು ಆರ್ಗನೈಸ್ ಮಾಡ್ತಾ ಇಲ್ಲ. ರಾಜಕೀಯ ಪಕ್ಷಗಳಲ್ಲಿ ಅವ್ರ ಗುಂಪುಗಾರಿಕೆ ಇರ್ಬೋದು, ಅವ್ರ ವೈಯಕ್ತಿಕವಾಗಿ ಗುಂಪುಗಾರಿಕೆ ಇರ್ಬೋದು, ಆದರೆ ಸಮಾಜದ ದೃಷ್ಟಿಯಿಂದ ಯಾರು ಗುಂಪುಗಾರಿಕೆ ಇಲ್ಲ. ಇವತ್ತು ಒಂದೇ ವೇದಿಕೆಯಲ್ಲಿ ಬಂದು ಒಂದೇ ಇದರಲ್ಲಿ ಈ ಸಮಾಜವನ್ನ ಗಟ್ಟಿಗೊಳಿಸೋದಕ್ಕೆ ಎಲ್ಲರೂ ಬಂದು ಸಹಕರಿಸ್ತಾ ಇದ್ದಾರೆ. ಒಳ್ಳೆ ನಮ್ಗೆ ಹೋದ್ ಕಡೆಯಲ್ಲೆಲ್ಲ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ಜಿಲ್ಲಾ ಸಮಾವೇಶ ಭಾರಿ ವಿಜೃಂಭಣೆಯಾಗಿ ನಡೀತದೆ.
ಸ್ವಯಂ ಪ್ರೇರಿತವಾಗಿ ಬರ್ತಾರೆ.
ನಮ್ಮ ಕೆಜಿಎಫ್ ತಾಲೂಕಿನ ಎಲ್ಲಾ ಕಡೆ ನಮ್ಮ ಶ್ರೀ ಶ್ರೀ ಸಿದ್ದರಾಮೇಶ್ವರ ಸ್ವಾಮೀಜಿಯವರು ಎಲ್ಲಾ ಪಂಚಾಯತ್ಗಳಲ್ಲಿ, ಎಲ್ಲ ಊರುಗಳಲ್ಲೂ ನಮ್ಮ ಸಮುದಾಯದವರು ಎಲ್ಲಿದ್ದಾರಲ್ಲ ಎಲ್ಲಾ ಕಡೆ ಹೋಗಿ ಇವತ್ತು ನೆಕ್ಸ್ಟ್ ಅಂತ ಐದನೇ ತಾರೀಕು, ಏಪ್ರಿಲ್ ಐದನೇ ತಾರೀಕು ಆ, ನಮ್ಮ ಮಂಜುನಾಥ್ ಮಂಜುನಾಥ್ ಪ್ರಸಾದ್ ಮತ್ತು ಅಂತದ್ದು ನಮ್ಮ ಮಲ್ಲೇಶ್ ಬಾಬುಗೆ ಸನ್ಮಾನ ಸಮಾರಂಭ ಮತ್ತು ಸಿದ್ದರಾಮೇಶ್ವರ ಜಯಂತಿ ಎಲ್ಲ ಒಂದೇ ಕಡೆ ಸೇರಿ ಮಾಡೋಣ ಅಂತ ಹೇಳ್ಬಿಟ್ಟು ಡಿಸ್ಟಿಕ್ ನಲ್ಲಿ ಮಾಡ್ತಾ ಇದೀವಿ. ಅದರಿಂದ ಸ್ವಲ್ಪ ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಜನಾಂಗ ಎಲ್ಲ ಎಲ್ಲ ಊರುಗಳಿಗೆ ಹೋಗಿ ಭೇಟಿ ಮಾಡಿ ಎಲ್ಲಾ ಕಡೆ ಒಂದು ಐದನೇ ತಾರೀಕು ಎಲ್ಲರೂ ಸೇರ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಎಲ್ಲ ಊರಲ್ಲಿ ಸಮುದಾಯ ಒಂದು ಇದಾಗಬೇಕು ಎಲ್ಲ ಇವತ್ತು ಈ ಸಮಾರಂಭವನ್ನು ಇಟ್ಕೊಂಡು ನಮ್ಮ ಡಿಸ್ಟಿಕ್ ಇಂದ ತಾಲೂಕಿನಿಂದ ಎಲ್ಲಾ ಲೀಡರ್ಗಳು ಬಂದು ಈ ಒಂದು ಈ ಸಮಾವೇಶವನ್ನು ಆಚರಿಸ್ತಾ ಇದ್ದೀವಿ. ಇದೇ ಬೇತಮಂಗಲದಲ್ಲಿ ನಮ್ಮ ಅಂಬೇಡ್ಕರ್ ಸಾಹೇಬರು ಅವರ ಆ, ಮಾಲಾರ್ಪಣೆ ಮಾಡಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದೀವಿ.
ಕೋಲಾರ ತಾಲೂಕಿನ ಬಾದ್ಲಿ ಗ್ರಾಮಕ್ಕೆ ನಮ್ಮ ಶ್ರೀ ಸಿದ್ದರಾಮೇಶ್ವರ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಗಳು ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈಗ ನಮ್ಮ ಸ್ವಾಮೀಜಿಗಳಿಗೆ ಸನ್ಮಾನ ಸಮಾರಂಭ ನೆರವೇರಿಸಿರ್ತಕ್ಕಂತಹ ಬಾದ್ಲಿ ಗ್ರಾಮದ ಚಂದ್ರಪ್ಪ ಕುಟುಂಬಸ್ಥರು ಹಾಗೂ ಎಲ್ಲ ಗ್ರಾಮಸ್ಥರ ಪರವಾಗಿ ಸ್ವಾಮೀಜಿಗಳಿಗೆ ಮಾಲಾರ್ಪಣೆಯನ್ನ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಸ್ವಲ್ಪ ದಾರಿ ಬಿಟ್ಟು ಚಪ್ಪಾಳೆ ಹೊಡಿಬೇಕು. ಸಿದ್ದರಾಮೇಶ್ವರ ಭೋವಿ ಸಮುದಾಯಕ್ಕೆ, ಸಿದ್ದರಾಮೇಶ್ವರ ಭೋವಿ ಸಮುದಾಯಕ್ಕೆ, ಬಿ ಆರ್ ಅಂಬೇಡ್ಕರ್ಗೆ, ಬಿ ಆರ್ ಅಂಬೇಡ್ಕರ್ಗೆ, ಗುರು ಮಹಾರಾಜರಿಗೆ.
ಜಿಲ್ಲಾ ಅಧ್ಯಕ್ಷರು ಮತ್ತೆ ನಮ್ಮ ಮ- ಹೊರಜನಹಳ್ಳಿ ವೆಂಕಟೇಶ್ ಅವರು, ಶ್ರೀಕೃಷ್ಣ ಅವರು ಎಲ್ಲ ಭೇಟಿ ಕೊಟ್ಟು ಅಲ್ಲಿ ವ್ಯತ್ಯಾಸಗಳಿದ್ದಿದ್ದನ್ನೆಲ್ಲ ಸರಿ ಮಾಡಿದ್ದಾರೆ. ಇವಾಗ ಎಲ್ಲ ಒಂದಾಗಿದ್ದೀವಿ, ಯಾವುದೇ ಗುಂಪುಗಳಿಲ್ಲ, ಗುಂಪುಗಾರಿಕೆ ಇಲ್ಲ. ಸ್ವಾಮೀಜಿ ಅವರು ಬಂದಿದ್ರು, ಎಲ್ಲ ಮ- ಸ್ವಾಮೀಜಿ ಅವರ ಮುಖಾಂತರ ಎಲ್ಲ ಮಾತಾಡಿ ಎಲ್ಲ ಸೆಟ್ರೇಟ್ ಆಗಿದೆ. ಯಾವುದೇ ಗುಂಪು ಗುಂಪುಗಾರಿಕೆ ಇಲ್ಲ. ಎಲ್ಲ ಒಂದು ಸಮುದಾಯ ಅಂದ್ರೆ ಒಂದೇ ಒಂದೇ ಸಮುದಾಯ, ಬೋವಿ ಸಮುದಾಯ.
ಯಾವುದೇ ಐದು ಆರು ಸಾವಿರ ಜನ,
ಐದರಿಂದ ಹತ್ತು ಸಾವಿರ.
ಬೇತ್ಮಂಗಲದಲ್ಲಿ ಕಾರ್ಯಕ್ರಮ ಮಾಡಿದಾಗ ಬಹಳ ವಿಜೃಂಭಣೆಯಿಂದ ಮಾಡಿದ್ವಿ. ಅದಕ್ಕಿಂತ ಹೆಚ್ಚಾಗಿ ಮಾಡಬೇಕು ಕೋಲಾರ ಜಿಲ್ಲೆಯಲ್ಲಿ ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ನಮ್ಮ ಜಿಲ್ಲಾ ಅಧ್ಯಕ್ಷರಾದಂತ ನಮ್ಮ ಮುನ್ರಾಜ್ ಅಣ್ಣ ಮುನ್ರಾಜ್ ಅವರು ಬಹಳ ಇದನ್ನ ಅವರು ಶಕ್ತಿ ಮೀರಿ ಆ ಕಷ್ಟ ಬೀಳ್ತಾ ಇದ್ದಾರೆ. ಅವರು ಮತ್ತೆ ವರ್ಧನಹಳ್ಳಿ ವೆಂಕಟೇಶು ಅವ್ರು ಇದ್ದೇ ಇದ್ದಿದ್ರೆ ಈ ಕಾರ್ಯಕ್ರಮಗಳು ಇರ್ತಾ ಇರ್ಲಿಲ್ಲ. ಅವ್ರೇನೋ ಯೂತ್ ಯೂತ್ಸು ಬಹಳ ಶಕ್ತಿ ದುಡಿದು ಎಲ್ಲ ಸಮುದಾಯವನ್ನ ಒಂದುಗೂಡಿಸಿ ಅವರು ಬಹಳ ಇಂಟ್ರೆಸ್ಟ್ ಇಂದ ಇದು ತಗೊಂಡು ಇಂಟ್ರೆಸ್ಟ್ ಆಗಿ ತಗೊಂಡಿದ್ದಾರೆ. ಅವ್ರ ಮುಖಾಂತರ ಅವ್ರ ಮುಖಂಡತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಇದೇ ಮೊದಲ ಬಾರಿಗೆ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಇದರಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲೆಯ ಒಂದು ಕಾರ್ಯಕ್ರಮ ನಡೀತಾ ಇರೋದು ಅವ್ರ ಮುಖಾಂತರ.
ಅದೇ ರೀತಿಯಾಗಿ ಭೋವಿ ಜಿಲ್ಲಾ ನಮ್ಮ ರಾಮಕೃಷ್ಣ.
ನಮಸ್ಕರಿಸ್ತಾ ಏನಿತ್ತು ಈ ಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದಾರೆ. ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ಕೇಂದ್ರದ ಕೇಂದ್ರ ಸ್ಥಾನದಲ್ಲಿ ಸಿದ್ದರಾಮೇಶ್ವರ ಜಯಂತಿಯನ್ನ ಜಿಲ್ಲಾ ಮಟ್ಟದಲ್ಲಿ ಆಚರಣೆ ಮಾಡಬೇಕು. ಮತ್ತೆ ಭೋವಿ ಸಮಾಜದ ಜಾಗೃತಿ ಸಮಾವೇಶವನ್ನ ಎಲ್ಲಾ ಜಿಲ್ಲೆಯಾದ್ಯಂತ ಎಲ್ಲಾ ತಾಲೂಕಿನ ಜನ ಸೇರಿ ಒಂದು ಜಾಗೃತಿ ಸಮಾವೇಶವನ್ನ ಮಾಡಿ, ಆ ಜಾಗೃತಿ ಸಮಾವೇಶದಲ್ಲಿ ಏನು ನಮ್ಮ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿರ್ತಕ್ಕಂಥ ಮಲ್ಲೇಶ್ ಬಾಬುರವರಿಗೆ ನಮ್ಮ ಸಮಾಜದ ವತಿಯಿಂದ ಇಷ್ಟೊತ್ತಿಗಾಗಲೇ ಒಂದು ಅಭಿನಂದನೆಯನ್ನ ಮಾಡಬೇಕಾಗಿತ್ತು. ಕಾರಣಾಂತರಗಳಿಂದ ಡಿಲೇ ಆಗಿ ಈಗ ಸಾಕ್ಷಾತ್ ಗುರುಗಳೇ ಬಂದು ಆ ಕಾರ್ಯಕ್ರಮವನ್ನ ಜಿಲ್ಲೆಯಲ್ಲಿ ನಡೆಸ್ಕೊಳ್ಳೋಕ್ಕೆ ಮುಂಚೂಣಿ ನಿಂತಿದ್ದಾರೆ. ಅದರಿಂದ ಸ್ವಾಮೀಜಿಗಳು ಕೋಲಾರ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕಿನಾದ್ಯಂತ ಸ್ವತಃ ಅವರೇ ಪ್ರವಾಸ ಕೈಗೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋದಕ್ಕೆ ಬಂದಿದ್ದಾರೆ. ನಾವು ಕೋಲಾರಿಂದ ಬಂದು ತಮ್ಮ ಗ್ರಾಮ ಗ್ರಾಮಗಳಿಗೆಲ್ಲ ಭೇಟಿ ಕೊಟ್ಟು ಇಷ್ಟೊಂದು ಜನ ತಡವಾದರೂ ಕಾದಿರೋದಕ್ಕೆ ನಿಮಗೆಲ್ಲ ತುಂಬಾ ಧನ್ಯವಾದಗಳು. ಅದೇ ರೀತಿ ಕೋಲಾರ ಜಿಲ್ಲೆಗೆ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಎಲ್ಲ ನಮ್ಮನ್ನ ವಿಜೃಂಭಣೆಯಿಂದ ನಾವು ಮಾಡಿ ನಮ್ಮ ಸಮಾಜದ ಶಕ್ತಿಯನ್ನ ತೋರಿಸ್ಬೇಕಂತ ನಮಸ್ಕರಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಮಾತಾಡ್ಬೇಡ್ರಿ ಯಾರು.
ಸಿದ್ದರಾಮೇಶ್ವರ ಜಯಂತ್ಯೋತ್ಸವದ ತನ್ನಿಮಿತ್ತವಾಗಿ ಕೋಲಾರ ಜಿಲ್ಲೆ ಕೆ ಜಿ ಎಫ್ ತಾಲೂಕಿನ ಗ್ರಾಮಾಂತರದಲ್ಲಿ ಜರುಗುತ್ತಿರುವಂತಹ ಸಿದ್ದರಾಮೇಶ್ವರ ಸಂದೇಶ ಯಾತ್ರೆ, ಜನಜಾಗೃತಿ ಯಾತ್ರೆ, ಸಂಘಟನಾ ಯಾತ್ರೆಯ ಭಾಗವಾಗಿ ನೆರವೇರಿರುವಂತಹ ಜಿಲ್ಲೆಯ ಹಾಗೂ ತಾಲೂಕಿನ ಎಲ್ಲ ಮಹನೀಯರಲ್ಲಿ, ಸೇರಿರುವ ಈ ಗ್ರಾಮದ ಎಲ್ಲ ಸದ್ಭಕ್ತರಲ್ಲಿ ಶರಣು ಶರಣಾರ್ಥಿಗಳು.
ಸಿದ್ದರಾಮೇಶ್ವರರು ಬಹಳ ಮುಗ್ಧರಾಗಿ ಬದುಕನ್ನು ಪ್ರಾರಂಭ ಮಾಡಿದರು.
ಹ್ಮ್ ಸರಿ ಸರಿ ಸರಿ.
ಅವರ ಸಂದೇಶ ಒಂಬೈನೂರ ವರ್ಷಗಳ ನಂತರವೂ ಕೂಡ ನಾವು ಚರ್ಚಿಸ್ ಚರ್ಚಿಸ್ತಾ ಇದ್ದೀವಿ ಅಂತಂದ್ರೆ ಅವರ ಪ್ರಬುದ್ಧತೆಗೆ ಹಿಡಿದಿರುವಂತಹ ಕನ್ನಡಿ ಅಂತೇಳಿ. ಹಾಗಾದ್ರೆ ಮುಗ್ಧರೇನಾಗಬೇಕೆನ್ನುವಂತಹ ಸಂದೇಶವನ್ನ ಸಿದ್ದರಾಮೇಶ್ವರರು ಕೊಡ್ತಾರೆ ಅಂತಂದ್ರೆ ಮುಗ್ಧರು ಪ್ರಬುದ್ಧರಾಗಬೇಕು ಅನ್ನುವಂತಹ ಸಂದೇಶವನ್ನ ಕೊಡ್ತಾರೆ. ಅಪ್ಪ ಹಾಕಿದ ಆಲದ ಮರ ಅಂತೇಳಿ
ಚಾರ್ಜಿಂಗ್.
ವೈಜ್ಞಾನಿಕ ಆಚರಣೆ ಇಲ್ಲದೆ ಸಂಪ್ರದಾಯಗಳಿಗೆ ಅಂಟಿಕೊಂಡು ಕುಳಿತುಕೊಳ್ಳುವಂತಹದ್ದು ಧರ್ಮ ಆಗ್ಲಿಕ್ಕೆ ಸಾಧ್ಯವಿಲ್ಲ. ಧರ್ಮ ಅಂತಂತಂದ್ರೆ ಮನುಷ್ಯನ ದೇಹ, ಮನಸ್ಸು, ಆತ್ಮ ಅಭ್ಯುದಯವನ್ನ ಕಾಣುವಂತಹದ್ದು. ಅರ್ಥಾತ್ ನಾವೆಲ್ಲರೂ ಕೂಡ ಒಂದು ಹಂತದಿಂದ ಮತ್ತೊಂದು ಹಂತಕ್ಕೆ ಏರುವಂತಹದ್ದೇ ನಮ್ಮಗಳ ನಡುವೆ ಇರುವಂತಹ ಪ್ರಬುದ್ಧತೆ ಅಂತೇಳಿ. ಹಾಗಾದ್ರೆ ಬೋವಿ ಸಮಾಜ ಅನ್ನುವಂಥ ವಿಚಾರವನ್ನು ತೆಗೆದುಕೊಂಡ ಆಲೋಚನೆ ಮಾಡಿದಾಗ ಆದಿಮಾನವ ಗುಹೆಗಳಲ್ಲಿ ವಾಸ ಮಾಡ್ತಾ ಇದ್ದ, ಆಧುನಿಕ ಮಾನವ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದ. ಆದಿಮಾನವನಿಂದ ಆಧುನಿಕ ಮಾನವನವರೆಗೆ ನಗರೀಕರಣ ಹಾಗೂ ಬದುಕನ್ನ ಯಾವ ರೀತಿಯಾಗಿ ಸುಧಾರಿತ ಬದುಕನ್ನ ಕಟ್ಕೊಳ್ಬೋದು ಅನ್ನೋದಕ್ಕೆ ಒಂದು ಛಾಪನ್ನ ಮೂಡಿಸಿದಂತಹ ಸಮುದಾಯ ಅಂದ್ರೆ ಬೋವಿ ಸಮುದಾಯ. ಜಗತ್ತಿಗೆ ನಾಗರಿಕತೆಯನ್ನು ಹೇಳಿಕೊಂಡಂತಹ ಸಮುದಾಯಕ್ಕೆ ಇಂದು ಸಮ ಸಮಾಜದಲ್ಲಿ ನಿಲ್ಲಿ ಎನ್ನುವಂತಹ ಹೇಳುವಂತಹ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಕಾರಣ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ನಾವು ಸಮಕಾಲೀನದಲ್ಲಿ ಹಿಂದುಳಿದಿದ್ದೇವೆ ಎನ್ನುವಂತಹ. ಈ ಹಿಂದುಳಿಯುವಿಕೆಯನ್ನ ಸರಿಪಡಿಸ್ಕೊಳ್ಬೇಕು ಅಂತಂತಂದ್ರೆ ಹಳ್ಳಿಗಳಲ್ಲಿ ಶಿಕ್ಷಣಕ್ಕೆ ಆದ್ಯತೆಯನ್ನು ಕೊಡಬೇಕು. ಸರ್ಕಾರದ ಸೌಲಭ್ಯಗಳನ್ನ ಸಂಪೂರ್ಣವಾಗಿ ಪಡೆಯುವಂತಹ ಮಾರ್ಗವನ್ನ ಕಟ್ಕೊಳ್ಬೇಕು. ಆರ್ಥಿಕವಾಗಿರುವಂತಹ ಬಿಕ್ಕಟ್ಟಿನ ಸಂದರ್ಭದಲ್ಲಿ ನಾನು ಸಮರ್ಥವಾಗಿ ನಿಭಾಯಿಸಬಲ್ಲೆ ಅನ್ನುವಂತಹ ಆರ್ಥಿಕ ಜಾಣತನವನ್ನ ಕಟ್ಕೊಳ್ಬೇಕಾಗತ್ತೆ. ಯಾವ ಸಮುದಾಯ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ, ರಾಜಕೀಯವಾಗಿ, ಧಾರ್ಮಿಕವಾಗಿ ಸಶಕ್ತ ಸಮಾಜ ಆಗುತ್ತೋ ಆ ಸಮುದಾಯಕ್ಕೆ ಆ ಕಾಲಘಟ್ಟದಲ್ಲಿ ಅತ್ಯಂತ ಹೆಚ್ಚು ಗೌರವ ಇರುತ್ತೆ ಅನ್ನುವಂಥ.
ಅಂತಹ ಗೌರವವನ್ನು ಸಂಪಾದಿಸುವ ಹಿನ್ನೆಲೆಯಲ್ಲಿ ಸಮುದಾಯ ಸದಾಕಾಲ ಸಿಂಹಾವಲೋಕನವನ್ನ ಮಾಡಿಕೊಳ್ಳುತ್ತಾ ಮುನ್ನೋಟವನ್ನ ಇಟ್ಕೊಂಡು ಬದುಕನ್ನ ಕಟ್ಕೊಳ್ಬೇಕಾಗತ್ತೆ. ಅಂತಹ ಸಮುದಾಯದ ಮುನ್ನೋಟದ ಸಮಾವೇಶವಾಗಿ ಭೋವಿ ಜಾಗೃತಿ ಸಮಾವೇಶವನ್ನ ಸಿದ್ದರಾಮೇಶ್ವರರ ತತ್ವದ ಅಡಿಯಲ್ಲಿ ಜಯಂತ್ಯೋತ್ಸವನ್ನ ಮಾಡುತ್ತಾ ನಮ್ಮೆಲ್ಲರ ಇಡೀ ಭಾರತ ದೇಶಕ್ಕೆ ಭೋವಿ ಸಮುದಾಯದ ವಿಚಾರಗಳನ್ನ ಹಾಗೂ ಸಮುದಾಯದ ಅಭಿವೃದ್ಧಿಗೋಸ್ಕರ ಸಂಸತ್ ಭವನದಲ್ಲಿ ಪ್ರತಿನಿಧಿಸುವಂತಹ ಏಕೈಕ ಸಂಸದ ಅಂತಂದ್ರೆ ಮಲ್ಲೇಶ್ ಬಾಬುರವರು. ಅವರಿಗೆ ಅಭಿನಂದನೆಯನ್ನ ಸಲ್ಲಿಸುವುದರ ಮೂಲಕವಾಗಿ ಅವರ ಜೊತೆಯಲ್ಲಿ ಈ ಜಿಲ್ಲೆಯ ನಿವೃತ್ತ I A S ಅಧಿಕಾರಿ Manjunath Prasad, K P S C ಸದಸ್ಯರಾಗಿರುವಂತಹ B ದೇವಪ್ಪನವರು, ನಮ್ಮ ನಡುವೆ ಯುವಕರ ಐಕಾನ್ ಪ್ರತಿನಿಧಿಯಾಗಿರುವಂತಹ ಜಯದೀಪ್ ರವರು ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಮೆಂಬರ್ ಆಗಿದ್ದಾರೆ. ಈ ರೀತಿಯಾಗಿರುವಂತಹ ಸಾಧಕರನ್ನ ಗುರುತಿಸಿ ಅವರಿಗೆ ಅಭಿನಂದನಾ ಸಮಾರಂಭ ಏರ್ಪಡಿಸಲಾಗಿದೆ. ಕಾರಣ, ನಾವು ಯಾವ ರೀತಿಯಾಗಿ ಕುಲದೇವತೆಗೆ ಕುಟುಂಬ ಸಮೇತ ಹೋಗ್ತೇವೆ, ಅಜ್ಜ ಅಜ್ಜ, ತಂದೆ ತಾಯಿ, ಮಕ್ಕಳು, ಮೊಮ್ಮಕ್ಕಳೆಲ್ಲ ಕುಟುಂಬ ಸಮೇತವಾಗಿ ಹೇಗೆ ಹೋಗ್ತೀವೋ, ಕುಟುಂಬ ಸದಸ್ಯರ ಯಾವುದಾದ್ರೂ ಮದುವೆಗಳು, ಶುಭ ಸಮಾರಂಭಗಳಿದ್ರೆ ಸಂಪೂರ್ಣ ಕುಟುಂಬ ಭಾಗವಹಿಸ್ತು. ಹಾಗೆ ಸಮುದಾಯದ ಸಂಭ್ರಮದ ಸಮಾವೇಶ ಇದಾಗಿರೋದ್ರಿಂದ ಇಡೀ ಹಳ್ಳಿಯಲ್ಲಿ ಭಾಗವಹಿಸಿರುವಂತಹ, ಇಲ್ಲಿ ವಾಸಿಸುವಂತಹ ಭೋವಿ ಸಮುದಾಯದ ಪ್ರತಿಯೊಬ್ಬರು ಕೂಡ ಸಮಾಜ ಸಮಾವೇಶದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತೇಳಿ ನಾವೆಲ್ಲ ನಿಮಗೆ ಆಮಂತ್ರಣ ನೀಡಲಿಕ್ಕೆ ಬಂದಿದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿ. ಎಲ್ಲರಿಗೂ ಒಳಿತಾಗಲಿ.